ಎಲ್ಲರಿಗೂ ಸಾಯಂಕಾಲದ ಶುಭಾಶಯಗಳು. ಈಗ ಈ ಒಂದು ವಿದ್ಯಾರ್ಥಿ ಲೋಕಲ್ ಗ್ರೂಪ್ಸ್ ಇಂದ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಮ್ಯಾಜಿಕ್ ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳಿಗೆ ಪಠ್ಯದ ಜೊತೆಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಮೂಲಕ ಯಾವ ರೀತಿ ನಾವು ಕಲಿಸ್ಬೋದು ಅಂತಕ್ಕಂತಹ ಒಂದು ವಿಷಯವನ್ನ ಚಟುವಟಿಕೆ ಆಧಾರಿತವಾಗಿತ್ತು. ಅದರ ಜೊತೆಗೇನೆ ಕನ್ನಡ ಪದ್ಯಗಳಾಗಿರ್ಬೋದು, ಪ್ರತಿ ಎಲ್ಲಾ ವಿಷಯಗಳನ್ನು ಕೂಡ ಮಕ್ಕಳಿಗೆ ಚಟುವಟಿಕೆಗಳು ಮತ್ತು ಅವರು ಎಲ್ಲರೂ ಸಹ ತಮ್ಮ ಗಮನವನ್ನ ಕೇಂದ್ರೀಕರಿಸಿ ಕುತೂಹಲದಿಂದ ಮುಂದೆ ಇನ್ನು ಯಾವ ರೀತಿ ಆಗುತ್ತೆ ಅಂತಕ್ಕಂತ ಆಸಕ್ತಿ ಎಲ್ಲಾ ಮಕ್ಕಳಲ್ಲಿ ಕೆರಳಿಸ್ತಕ್ಕಂತಹ ಒಂದು ಅದ್ಭುತ ಇದು ಕಾರ್ಯಕ್ರಮವಾಗಿತ್ತು. ಇದೇ ರೀತಿ ನಾವು ಸಹ ತರಗತಿ ಕೋಣೆಯಲ್ಲಿ ಮಕ್ಕಳಿಗೆ ಒಂದು ಉಪಯುಕ್ತವಾದ ರೀತಿಯಲ್ಲಿ ಕಲಿಕೆಗೆ ಬಳಸ್ಕೊಳ್ಳಿಕ್ಕೂ ಕೂಡ ಸಹಾಯಕವಾಯಿತು. ಅದ್ರ ಜೊತೆಗೆ ಈ ಒಂದು ಮ್ಯಾಜಿಕ್ ಕಾರ್ಯಕ್ರಮ ನಾವು ನೋಡ್ತಾ ಇದ್ದಾಗೇನೆ ಈ ಒಂದು ತಂತ್ರಗಳನ್ನು ಉಪಯೋಗಿಸಿ ನಮ್ಮ ಮನಸ್ಸನ್ನ, ನಮ್ಮ ಗಮನವನ್ನ ಬೇರೆ ಕಡೆಗೆ ಕೇಂದ್ರೀಕರಿಸ್ತಕ್ಕಂಥದ್ದ ವಿಷಯವನ್ನು ಕೂಡ ಇದು ಒಳಗೊಂಡಿತ್ತು. ಒಟ್ಟಾರೆಯಾಗಿ ಮಕ್ಕಳಿಗೆ ಎಲ್ಲಾ ರೀತಿಯ ಮನೋರಂಜನೆ ಹಾಗೂ ಶಿಕ್ಷಕರಿಗೂ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವಾಗಿತ್ತು. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲರಿಗೂ ವಂದಿಸಿ ಒಂದೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.